ಇದು ಇನ್ನೊಂದು ಮಾದರಿ ಏನಂದರೆ ನೀರು ಸ್ವಲ್ಪ ಜಾಸ್ತಿ ಇದರಲ್ಲಿ ಏನೇನು ಬೆಳಿಬೋದು. ಅದೇ ಇದು ರೆಡ್ ರೋಸ್ ಆಪಲ್, ಇದು ಅಲ್ಲಿ ತಿಂದ್ರಲ್ಲ ಹಣ್ಣು, ಅದರದ್ದೇ ರೆಡ್ ಆಪಲ್ಲು, ಬಟರ್ ಫ್ರೂಟು.
ಹ್ಞೂ, ಹೌದೌದು. ಕೋಕೋ.
ಆಮೇಲೆ ಈ ಒಂದು ಪರಿಸರದಲ್ಲಿ ನಮಗೆ ಇದು ಎಂಥದ್ದು ಇಲ್ಲೆಲ್ಲ ಈಗ ಅರಿಶಿನ ಮತ್ತು ಇದನ್ನು ಹಾಕಿದ್ದೀವಿ, ಶುಂಠಿ.
ಹ್ಞೂ ಹ್ಞೂ.
ಶುಂಠಿ ಅದೆಲ್ಲ ಜರ್ಮಿನೇಷನ್ ಬರ್ತಾಯಿದೆ ಈಗ.
ಓಕೆ.
ಇದರೊಳಗೆ ಹಂಗೆ ಹಿಂಗೆ ಇದರೊಳಗೆ ಹೋದ ವರ್ಷ ಅರಿಶಿನ ಹಾಕಿದ್ವಿ, ಅದು ಅರಿಶಿನ ರೀಜನ್ರೇಟ್ ಆಗಿದೆ.
ಹ್ಞೂ. ಓಕೆ.
ಸೊ ಅದು ಅರಿಶಿನ ಬರುತ್ತೆ, ಅದಕ್ಕೆ ವ್ಯವಸಾಯ ಏನು ಬೇಕಾಗಿಲ್ಲ, ಅದಾಗಿ ಅದು ಅರಿಶಿನ ಹುಟ್ಬಿಡುತ್ತೆ.
ಹ್ಞೂ ಹ್ಞೂ.
ಸೊ ನೀವು ಅರಿಶಿನಕ್ಕೋಸ್ಕರ ಬೀಜ ಏನು ಬೇಕಾಗಿಲ್ಲ, ಅದನ್ನೇ ಬರುತ್ತೆ.
ಹ್ಞೂ ಹ್ಞೂ.
ಈಗ ಅರಿಶಿನದ ಜೊತೆಗೆ ಶುಂಠಿನೂ ಇದೆ.
ಹ್ಞೂ ಹ್ಞೂ.
ಸೊ ನಿಮಗೆ ಶುಂಠಿ ಅರಿಶಿನ ಎರಡು ಮಿಕ್ಸೆಡ್ Farming ಆಗೋಯ್ತು.
ಹೌದು.
ಸೊ ಈ ಅರಿಶಿನ ಬೆಳೆದ ಕಡೆಗೆ ನಮಗೆ ಬಾಳೆಗಾಗಲಿ ಮತ್ತು ಮುಸುಂಬೆಗಾಗಲಿ ರೋಗ ಬರೋಲ್ಲ.
ಹ್ಞೂ ಹ್ಞೂ.
ಈಗ ಇದು ಇಲ್ಲಿ ತಂದಿರೋ ಮೂಸಂಬೆ ಗಿಡ ಇದು ನೋಡಿ, ಯಾವಾಗಲೂ ನಿಮಗೊಂದು ಇನ್ನೂರು ಕಾಯಿ ಬರ್ತಾಯಿದೆ.
ಹಾಂ.
ಇದು ಈ ಪರಿಸರದಲ್ಲಿ ಹಿಂಗೆ ಬರುತ್ತೆ. ಅದೇ ಬಿಸಿಲಿಗೆ ಹಾಕಿದ್ರೆ ವೈರಸ್ ಬಂದುಬಿಡುತ್ತೆ, ಒಂದು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆಲ್ಲ ವೈರಸ್ ಬಂದುಬಿಡುತ್ತೆ. ಸೊ ಈಗ ಇದಕ್ಕೆ ಯಾವುದೇ ರೀತಿಯ ವೈರಸ್ ಕಾಣಲ್ಲ ಇಲ್ಲಿ.
ಓಕೆ. ಹ್ಞೂ ಹ್ಞೂ.
ಸೊ ಇಂಥದ್ರಾಗೆ ಗಿಡ ಮಾಡಿ ರೈತರಿಗೆ ಕೊಟ್ಟರೆ ಅವನಿಗೆ ಯಾವತ್ತೂ ಇದು ನಷ್ಟ ಆಗಲ್ಲ. ಆದರೆ ಅವನು ಈ ಥರ ಒಂದು ಪರಿಸರದಲ್ಲಿ ಮುಸುಂಬೆ ಬೆಳಿಬೇಕು. ಮುಸುಂಬೆನ ಹೊರೆ ಬರೀ ಬಿಸಿಲಲ್ಲಿ ವಾ ಇದ್ರಲ್ಲಿ ಬೆಳೆದ್ರೆ ಆ ಬಿಸಿಲಿಗೆ ಇದೆಲ್ಲ ಎಲ್ಲ ರೋಗಗಳು ಬರುತ್ತೆ, ಇದು ಬರುತ್ತೆ. ಇದಕ್ಕೆ ಬೇಕಾದ್ರೆ ನಿಮ್ಮದು ಒಂದು ಸ್ವಲ್ಪ ಇನ್ನೂ ಏನಾದ್ರು ಇದ್ದಿತ್ತು ಅಂದರೆ ಒಂದು ಸ್ವಲ್ಪ ನಿಂಬೆ ಕಷಾಯ ಮಾಡಿ ಹಾಕಿದ್ರೆ ಸೊ ಯಾವುದೇ ಇದು ಇಲ್ಲಿ ಬರಲ್ಲ.
ಹಾಂ ಹಾಂ. ಅಂದರೆ ನೆರಳಿರಬೇಕು ಇದಕ್ಕೂ.
ಇದಕ್ಕೆ ಒಂದು ಸ್ವಲ್ಪ ನೆರಳು ಬಿಸಿಲು ನೆರಳು ಬಿಸಿಲು ಇರಲೇಬೇಕು.
ಹಾಂ ಹಾಂ ಹಾಂ.
ಆವಾಗಲೇ ಈ ಥರ ಪರಿಸರ ಇದ್ದಾಗಲೇ ಅದು ಬರೋದು.
ಓಕೆ.
ಇದು ಕೊಡಗಿನ ಕಿತ್ತಳೆ ಗಿಡ ಇವೆಲ್ಲ ಈ ಒಂದು ಪರಿಸರ ಇದ್ದರೆ ಬರೋದು.
ಹಾಂ ಹಾಂ ಹಾಂ.
ನಿಮಗೆ ಬಿಸಿಲಲ್ಲಿ ಅವೆಲ್ಲ ಬರೋಲ್ಲ.
ಓಕೆ. ಇದೆಲ್ಲ ನಾಟಿ ಅಲ್ಲ ಸರ್?
ಹಾಂ, ಎಲ್ಲ ನಾಟಿನೇ.
ನಾಟಿ ತೆಂಗಿನಕಾಯಿ.
ಹ್ಞೂ ನೋಡಿ, ಮ್ಯಾಂಗೋಸ್ಟೀನ್ ಅಂತ ಅದಿನ್ನೂ ಎಲ್ಲ ಕಡೆಯೂ ಸುಟ್ಟೋಗುತ್ತೆ ಬಿಸಿಲಿಗೆ.
ಹ್ಞೂ ಹ್ಞೂ.
ಅಲ್ಲಿ ಇಲ್ಲಿ ಈ ಒಂದು ಇದಿರೋದ್ರಿಂದ ಅಲ್ಲಿ ಮ್ಯಾಂಗೋಸ್ಟೀನ್ ಉಳ್ಕೊಂಡಿದೆ. ಅದು ಮ್ಯಾಂಗೋಸ್ಟೀನ್ ಅಂದರೆ ಅದು ಎಂಟು ಹತ್ತು ವರ್ಷಕ್ಕೆ ಅದು ಬರೋದು.
ಓಕೆ. ಹ್ಞೂ.
ಅದು ಇದರಲ್ಲೆಲ್ಲ ಕೇರಳದಲ್ಲಿ ಫಾರೆಸ್ಟಲ್ಲಿ ಬೆಳೆಯತಕ್ಕಂಥ ಹಣ್ಣು ಅದು.
ಓಕೆ.
ನೋಡಿ, ಅದು ಕೃಷಿ ಅರಣ್ಯ ಹೆಂಗಾಗಿದೆ ಅಂತ.
ಹ್ಞೂ ಹ್ಞೂ.
ಅದು ಅಲ್ಲಿ ಅದೇ ನಾನು ಆವಾಗಲೇ ಹೇಳಿದ್ನಲ್ಲ, ಈ ಈ ಥರ ಒಂದು ಅರಣ್ಯ ಕೃಷಿ ಮಾಡಿದಾಗ ನಿಮಗೆ ಹಣ್ಣಿನ ಗಿಡನೂ ಇರುತ್ತೆ, ಫಾರೆಸ್ಟು ಇದಿರುತ್ತೆ, ರೈತರಿಗೆ ಆದಾಯನೂ ಬರುತ್ತೆ.
ಹ್ಞೂ.
ಮತ್ತು ಅದು ಹೇಗೆ ನಿಮಗೆ ಒಂದು ಮಲ್ಟಿ ಲೇಯರ್ಡ್ ಕ್ರಾಪಿಂಗ್ ಸಿಸ್ಟಮ್ ಅಂತ ನಾವೇನು ಹೇಳ್ತೇವೆ ಆವಾಗಲೇ ಏಳು ಅಂತಸ್ತಿದು, ಅದು ಈ ಥರ ಒಂದು ಇಲ್ಲಿ ಶ್ರೀಗಂಧದ ಗಿಡ ಇರ್ಬೋದು, ನಮಗೆ ಸೀತಾಫಲದ್ದು ಗೋಲ್ಡು ಇದ್ರ ಪ್ಲ್ಯಾಂಟ್ ಇರ್ಬೋದು, ಇದು ಸೀತಾಫಲದ ಗೋಲ್ಡು, ಇದು ರೆಡ್ ಸೀತಾಫಲ ಇರ್ಬೋದು, ಗ್ರೀನ್ ಸೀತಾಫಲ ಇರ್ಬೋದು, ಮತ್ತು ಸಪೋಟ ಇರ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ
ಇವೆಲ್ಲ ಇದನ್ನು ಬೆಳೆದು ಇದ್ರ ಮಧ್ಯದಲ್ಲಿ ಈರುಳ್ಳಿ ಬೆಳೆದಿದ್ವಿ.
ಓಕೆ.
ಅಲ್ಲಿ ಹಾಕಿರೋ ಈರುಳ್ಳಿ ಎಲ್ಲ ಇಲ್ಲೇ ಬೆಳೆದಿದ್ದು.
ಹ್ಞೂ ಹ್ಞೂ
ಆ ಬಿಸಿಲಿನ ಒಂದು ವಾತಾವರಣಕ್ಕೆ ಯಾವುದೇ ಒಂದು ಈರು ಇದು ಈರುಳ್ಳಿ ಸುಟ್ಟೋಗೋದು.
ಹ್ಞೂ
ಆದರೆ ಈ ಒಂದು ವಾತಾವರಣ ಇರೋದ್ರಿಂದ ಅಲ್ಲಿ ಅವನಿಗೆ ಇಲ್ಲಿ ನಮಗೆ ಈರುಳ್ಳಿನೂ ಬಂತು, ಗಿಡ ಮರಗಳು ಇವಾಗೆಲ್ಲ ಇದನ್ನು ಪ್ರೂನ್ ಮಾಡಿದ್ದೀವಿ. ಇದರೊಳಗೆಲ್ಲ ಸೀತಾಫಲದ ಹಣ್ಣು ಬರುತ್ತೆ, ಇದು ಗ್ರೀನ್ ಬರುತ್ತೆ, ಇಲ್ಲಿ ರೆಡ್ ಸೀತಾಫಲ ಬರುತ್ತೆ,
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವುದು ಬಂದಿಲ್ಲ. ಆಮೇಲೆ
ಇಲ್ಲಿ ಗಂಧದ ಮರಕ್ಕೆ ತುಪ್ತಿರೆ ಹಬ್ಸಿದ್ದೀರಾ?
ಹಾಂ ದಂಗದ ಮರಕ್ಕೆ ಹೀರೆಕಾಯಿ, ಹೀರೆಬಳ್ಳಿ ಮತ್ತು ಆಗಲಬಳ್ಳಿ ಅಂಟಿಸಿದ್ದೀವಿ.
ಹಾಂ ಹಾಂ. ಓ, ಇದು ಹೀರೆ ಬಳ್ಳಿ ಅಲ್ವಾ?
ಹ್ಞೂ, ಹೀರೆದು ಅದು ಕಾಯಿ.
ಓಕೆ.
ಇದು ಹಾಗಲಕಾಯಿ. ಅಂದರೆ ಇದಾಯಿತು, ಫಸಲು ಆಗೋಯ್ತು.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ನೀವು ಪೆಂಡಾಲ್ ಹಾಕಿ ಬೆಳೆದಾಗ ಅಷ್ಟು ಬರೋ ಅಂಥ ಈಲ್ಡ್ ಬರೋಲ್ಲ.
ಓಕೆ.
ಆದರೆ ಬಟ್ ಅವನಿಗೆ ಲಾಸ್ ಏನಿಲ್ಲ ಇದರಿಂದ ರೈತನಿಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವನೇನು ಖರ್ಚು ಮಾಡಿಲ್ಲ ಅದಕ್ಕೆ, ಅದ್ರ ಪಾಡಿಗೆ ಅವನು ಬೆಳೀತಾ ಇರ್ತದೆ.
ಓಕೆ. ಇದು ಬ್ಯಾಕ್ಟೀರಿಯಾ ನಿಯಂತ್ರಣ ಮಾಡುತ್ತಾ?
ಚೆಂಡು ಹೂವು ನಾಟಿ ನಾಟಿ ಯಾ ಬ್ಯಾಕ್ಟೀರಿಯಾನೂ ಆಗುತ್ತೆ. ಇದು ಚೆಂಡು ಹೂವು ಇನ್ಸೆಕ್ಟ್ ರಿಪಲೆಂಟ್ ಇದು.
ಹ್ಞೂ ಹ್ಞೂ
ಇದನ್ನು ತೋಟದಲ್ಲಿ ಎಲ್ಲ ಎಲ್ಲೇ ಒಂದೊಂದು ಗಿಡ ಬೆಳೆಸೋದ್ರಿಂದ ಚೆಂಡು ಹೂವು ಇದ್ದ ಕಡೆಗೆ ಇನ್ಸೆಕ್ಟ್ಸು ಬೇರೆ ಬರೋಲ್ಲ.
ಹೌದು.
ಆಮೇಲೆ ಇಲ್ಲಿಗೆ ಇದಕ್ಕೆ ಎಲ್ಲೋ ಫ್ಲವರ್ಸ್ ಇದ್ದ ಕಡೆ ಇದು ಇವು ಚೆನ್ನಾಗಿ ಬರ್ತವೆ.
ಹ್ಞೂ ಓಕೆ.
ಇಲ್ಲಿ ನೋಡಿ, ಇಲ್ಲಿ ಪೀನಟ್ ಬಟ್ರು ಜಾಸ್ತಿ ಇದೆ ಇಲ್ಲಿ.
ಹ್ಞೂ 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 ಓಕೆ.
ಇದು ನೋಡಿ ಈ ಥರ ಒಂದು ಇಲ್ಲಿ ಚೆನ್ನಾಗೇ ಇದೆ, ಫ್ರೂಟ್ಸ್ ಎಲ್ಲ ಇದೆ ನೋಡಿ. ಇವು ವೀಟನ್ನು. ಸೊ ಈ ಒಂದು ಪರಿಸರ ನೀವು ನಿಮ್ಮದು ಯಾವುದು ಇದ್ರೊಳಗೆ ಓಡಾಡ್ದಂಗೆ ಇರಲ್ಲ, ಯಾವುದು ಗದ್ದೆ ಬೈಲೋ ಅಥವಾ ತೋ ಇದಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಕಾಡಲ್ಲಿ ಓಡಾಡ್ದಂಗಿದೆ ಇದು.
ಹೌದು, ತುಂಬ ಗಿಡಗಳಿದ್ದಾವೆ, ಡೆನ್ಸ್ ಆಗಿದೆ.
ಹಾಂ, ಡೆನ್ಸ್ ಆಗಿರುತ್ತೆ. ನಿಮ್ಗೆ ವ್ಯವಸಾಯ ಮಾಡೋಕ್ಕಾಗಲಿಲ್ವಾ, ಬಿಟ್ಬಿಡು, ಕಾಡು ಬೆಳ್ಕೊಳ್ಳೋದು, ಅದ್ರ ಪಾಡಿಗೆ ಅದು ಬೆಳ್ಕೊಳ್ಳುತ್ತೆ. ಅದು ಪರಿಸರಕ್ಕೆ ಇಂಥದ್ದೇ ಇದೇ ನಮಗೆ. ನಾನು ಆವಾಗಲೇ ಹೇಳಿದೆ ಕಾರ್ಬನ್ ಕ್ರೆಡಿಟ್ ಅಂತ.
ಹ್ಞೂ
ಕಾರ್ಬನ್ ಕ್ರೆಡಿಟ್ ಇದಕ್ಕೆಲ್ಲ ಕಾರ್ಬನ್ ಕ್ರೆಡಿಟ್ ಸಿಗುತ್ತೆ ರೈತನಿಗೆ.
ಹ್ಞೂ ಹ್ಞೂ
ಈ ಹಗಲ ಎಲೆ ಗಿಡಗಳನ್ನೆಲ್ಲ ಬೆಳೆದ್ರೆ ಅವ್ನು ಕಾರ್ಬನ್ ಕ್ರೆಡಿಟ್ ಬರುತ್ತೆ.
ಓಕೆ.
ಹೋಗಲಿ ಅವ್ನಿಗೇನು ಬೇಡ ಅಂದರೆ ಇದು ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಅವನಿಗೆ ಸಬ್ಸ್ಟ್ಯಾನ್ಷಿಯಲ್ ಇನ್ಕಮ್ ಬರುತ್ತೆ.
ಹ್ಞೂ
ಈ ಶ್ರೀಗಂಧ ಇರ್ಬೋದು, ರಕ್ತಚಂದನ ಇರ್ಬೋದು, ಅದು ಸಬ್ಸ್ಟ್ಯಾನ್ಷಿಯಲ್ ಇನ್ಕಮ್ ಅಂದರೆ ನೀವು ಏನು ಒಂದು ಸಿಕ್ಸ್ಟಿ ಫಾರ್ಟಿ ಸೈಟ್ನ ನೀವೆಲ್ಲೋ ವಿಜಯನಗರದಲ್ಲೋ ಎಲ್ಲೋ ಸಿಕ್ಸ್ಟಿ ಫಾರ್ಟಿ ಸೈಟ್ ತೊಗೊಂಡು ಒಂದು ಇಪ್ಪತ್ತು ವರ್ಷ ಆದಮೇಲೆ ಏನು ಆದಾಯ ಬರುತ್ತೆ ಅಷ್ಟು ಇದು ಒಂದು ಎಕರೆಯಲ್ಲಿ ಅಷ್ಟು ಆದಾಯ ಬರುತ್ತೆ ನಿಮಗೆ.
ಗಂಧದ ಮರ. ಹ್ಞೂ ಹ್ಞೂ ಓಕೆ. ರಾಜ ಈರುಳ್ಳಿ ಹಾಕಿದ್ದೀರಾ?
ಎಲ್ಲ ಈರುಳ್ಳಿ ಆಗೋಯ್ತು, ಅದನ್ನ ಹಾರ್ವೆಸ್ಟ್ ಮಾಡಿದ್ದೀವಿ.
ಹಾಂ ಹಾಂ. ಅಲ್ಲ ಸರ್, ರಕ್ತಚಂದನ ಹಾಕಿದ್ದೀರಾ?
ಹಾಂ, ರಕ್ತಚಂದನೂ ಇದೆ ಇಲ್ಲಿ. ಅಂದರೆ ನಾವು ಯಾವಾಗಲೂ ಹೇಳೋದು ರಗ ಅದನ್ನೇ ನೀವು ಮಾನೋಕ್ರಾಪಿಂಗ್ ಹಾಕ್ಬಾರ್ದು, ಅಲ್ಲಲ್ಲೇ ಒಂದು ಗಿಡ, ಏಕೆಂದರೆ ಅದು ವಿಸಿಬಲ್ ಆಗಿ ಕಂಡ್ರೆ ಬಂದು ಯಾರನ್ನು ಕಡ್ಕೊಂಡು ಹೋಗ್ತಾರೆ, ಹೌದಲ್ವಾ?
ಹ್ಞೂ ಹ್ಞೂ ಹೌದು ಹೌದು. <laughs>
ಸೊ ಅದು ವಿಸಿಬಿಲಿಟಿ ಇರಬಾರ್ದು, ಎಲ್ಲೋ ಮಧ್ಯದಲ್ಲಿ ಎಲ್ಲೋ ಒಂದು ಕಣ್ಮರೆಯಾಗಿರಬೇಕು.
ಹ್ಞೂ ಹೌದು.
ಶ್ರೀಗಂಧದ ಗಿಡ ಆಗಿರ್ಬೇಕು, ರಕ್ತಚಂದನ ಇರಬೇಕು.
ಹ್ಞೂ ಹ್ಞೂ
ಈ ಥರ ಇದು ಅಂದರೆ ನೀವು ಯಾವುದೋ ಒಂದು ಕಾಡಲ್ಲಿದ್ದಂಗೆ, ನಿಮ್ಮದು ಇದ್ರ ತೋಟ ಅಲ್ಲ ಇದು, ಒಂದು ಕಾಡಲ್ಲೇ ಇದು.
ಕರೆಕ್ಟ್.
ಇದಕ್ಕೆ ಕಾಡು ಕೃಷಿನಾದರೂ ಅನ್ನಿ, ಇದ್ರ ಬೇಕಾದ್ರೂ ಹೆಸ್ರು ಏನು ಬೇಕಾದ್ರೂ ಅನ್ನಿ.
ಸರ್ ಅಂತರ ಏನು ಕೊಟ್ಟಿದ್ದೀರಾ ಸರ್? ಅಂತರ ಸಿಕ್ಕಾಪಟ್ಟೆ ಕಡಿಮೆ.
ಏನ ಹಾಂ, ಇದ್ರ ಬಾಡಿಗೆ ಇದಕ್ಕೆ ಇದು ನಾನು ಹೇಳಿದ್ನಲ್ಲ ಮಲ್ಟಿಲೇಯರ್ಡ್, ಇದು ಮೇಲಕ್ಕೆ ಹೋಗುತ್ತೆ, ಇದು ಮಧ್ಯದಲ್ಲಿರುತ್ತೆ, ಇದು ಇನ್ನು ಕೆಳಗಡೆ ಇರೋ ಕ್ರಾಪು, ಇದು ಇದು ಇರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಇದಕ್ಕೆ ಮಲ್ಟಿ ಲೇಯರ್ಡ್ ಅಂತ ಹೇಳೋದು ನಾವು. ಒಂದು ಮೇಲಕ್ಕೆ ಹೋಗುತ್ತೆ, ಒಂದು ಮಧ್ಯದಲ್ಲಿರುತ್ತೆ, ಒಂದು ಕೆಳಗಿರುತ್ತೆ, ಒಂದು ಬಳ್ಳಿ ಇರುತ್ತೆ.
ಓಕೆ.
ಇದು ಟಿಪಿಕಲ್ ಏನು ನಮ್ಮದು ಎಂಥದ್ದು ಮಲ್ಟಿ ಲೇಯರ್ಡ್ ಕ್ರಾಪಿಂಗ್ ಸಿಸ್ಟಮ್ ಅಥವಾ ಮರ ಆಧಾರಿತ ಕೃಷಿ ಅಂತ ಏನು ನಾನು ಪಾಠ ಮಾಡ್ತೀನಿ, ಅದು ಒಂಥರ ನಿಮಗೆ ಆರ್ಕಿಟೆಕ್ಚರಲ್ ಪ್ಲ್ಯಾನಿಂಗ್ ಇದೆ ಇದಕ್ಕೆ.
ಹ್ಞೂ ಹ್ಞೂ
ಒಂದು ಇದೆಂಥದ್ದು ಕ್ರಾಪ್ ಪ್ಲ್ಯಾನಿಂಗಲ್ಲೇ ಒಂದು ಆರ್ಕಿಟೆಕ್ಚರ್ ಇದೆ, ಅದನ್ನು ನೀವು ಮಾಡ್ಬೋದು. ಆ ಥರ ಮಾಡ್ಕೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಮಾಡಿದ್ರೆ ರೈತನಿಗೆ ನನಗೆ ವ್ಯವಸಾಯ ಮಾಡೋಕ್ಕಾಗಲ್ಲ, ನಂಗೆ ಹುಷ್ ಹುಷಾರಿಲ್ಲ ಅಥವಾ ನನಗೆ ಲೇಬರ್ ಸಿಗಲಿಲ್ಲ, ಇವು ಅದ್ರ ಪಾಡಿಗೆ ಅದು ಕಾಡು ಬೆಳ್ಕೊಳ್ಳಿ ಬಿಡಿ, ಅವನಿಗೆ ಆದಾಯ ಬರುತ್ತಲ್ಲ.
ಹ್ಞೂ ಹ್ಞೂ
ಸೊ ಒಂದು ಒಂದು ವರ್ಷ ಎರಡು ವರ್ಷ ನೀವು ಅದನ್ನು ನೋಡ್ಕೊಂಬಿಟ್ರೆ ಆಮೇಲೆ ಆ ಥರ ನೀವೇನು ಮುಂದೆ ಇದು ಮಾಡ್ಬೇಕಲ್ಲ.
ಓಕೆ. ಹ್ಞೂ ಹ್ಞೂ
ಈ ಥರ ಒಂದು ಕೃಷಿ ಅರಣ್ಯಗಳನ್ನ ಮಾಡಿದ್ರೆ ಇದು ದೇಶಕ್ಕೂ ಒಳ್ಳೆಯದು,
ಹ್ಞೂ ಹ್ಞೂ ಹೌದು.
ಇದಕ್ಕೆ ಆರೋಗ್ಯಕ್ಕೂ ಒಳ್ಳೆಯದು, ರೈತನಿಗೂ ಒಳ್ಳೆಯದು, ಪರಿಸರಕ್ಕೂ ಒಳ್ಳೆಯದು, ಎಲ್ಲಕ್ಕೂ ಒಳ್ಳೆಯದು. ಇದನ್ನು ನಾವು ಮಾಡಬೇಕಾಗುತ್ತೆ.
ಅಲ್ಲ ಸರ್, ಗಂಧದ ಪಕ್ಕ ಬೇರೆದು ಹಾಕ್ಬೋದಿತ್ತಲ್ಲ, ಗಂಧನೇ ಹಾಕಿದ್ದೀರಾ?
ಈಗ
ಇಲ್ಲೂ ಗಂಧ ಅಲ್ಲೂ ಗಂಧ.
ಇಲ್ಲ, ಇದಿತ್ತು ಗಂಧದ ಪಕ್ಕ ಇನ್ನೊಂದು ಗಂಧ ಇತ್ತು, ಇದು ಗಂಧದ ಲೈನೇ.
ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಇಲ್ಲಿ ನಾವು ಈ ಬಳ್ಳಿ ತರಕಾರಿಗಳನ್ನ ಹಬ್ಬಿಸ್ಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಒಂದೇ ಲೈನ್ ಮಾಡಿದ್ದೀವಿ.
ಹಾಂ. ಓಕೆ.
ಯಾಕೆಂದರೆ ತಿರ್ಗಾ ಅದು ಇದು ಮಾಡಿದ್ರೆ ನಾವು ಡೈವರ್ಸಿಟಿ ಇರಬೇಕು, ಆದರೆ ಅದನ್ನು ಮಧ್ಯದಲ್ಲಿ this is called managed permaculture.
ಹ್ಞೂ
It is not a permaculture by natural permaculture ನ್ಯಾಯ ಬಿಟ್ಟಿರೋದಲ್ಲ ಇದು.
ಹ್ಞೂ ಹ್ಞೂ
ರೈತನಿಗೆ ಆದಾಯನೂ ಬರಬೇಕಲ್ವ, ಅದು ಬಹಳ ಮುಖ್ಯ.
ಹೌದು.
ಆ ದೃಷ್ಟಿನೂ ಇಟ್ಕೊಂಡು ಇಲ್ಲರ ಯಾರೂ ಅರಣ್ಯ ಕೃಷಿ ಮಾಡೋದೇ ಇಲ್ಲ.
ಹ್ಞೂ ಹ್ಞೂ
ಅವನಿಗೆ ಮಾಡಬೇಕು ಅಂದರೆ ಆದಾಯನೂ ಬರಬೇಕಲ್ವಾ.
ಹೌದು.
ಸೊ ಇದ್ರ ಜೊತೆಗೆ ಇವಾಗ ಪೆಂಡಲ್ ಹಾಕಿ ನೀವು ಇದು ಬಿಟರ್ ಗಾರ್ಡು, ಹಾಗಲಕಾಯಿ, ಹೀರೆಕಾಯಿ ಬೆಳೆಸೋ ಬದಲು ಇದು ಇದು ಈ ಸಾಲಿಗೆ ಏಕ ಇಲ್ಲಿ ಬೆಳೆದು ಇಲ್ಲಿ ಬೆಳೆದಾಗ ಅದು ಅವನಿಗೆ ಅದಕ್ಕೆ ಬಿಸಿಲು ಬೀಳಬೇಕು, ಗಾಳಿ ಆಡಬೇಕು, ಅದಕ್ಕೋಸ್ಕರ ಇದು.
ಹ್ಞೂ
ಈಗ ಇಲ್ಲೊಂದು ಗಿಡ ಅಲ್ಲೊಂದು ಗಿಡ ಹಾಕಿದ್ರೆ ಅದಕ್ಕೆ ಬಳ್ಳಿ ಹಬ್ಸೋಕ್ಕಾಗಲ್ಲ.
ಹ್ಞೂ ಹೌದು.
ಇದು ಒಂದೇ ಒಂದು ಆರ್ಗನೈಸ್ಡ್ ಆಗಿದ್ದರೆ ಅವನಿಗೆ ಹೋಗಿ ಹಾಗಲಕಾಯಿ ಕುಯ್ಕೊಳ್ಳೋಕ್ಕಾಗಲಿ, ಅಥವಾ ಅದಕ್ಕೇನಾದ್ರು ವ್ಯವಸಾಯ ಮಾಡೋಕ್ಕಾಗಲಿ, ಅದಕ್ಕೇನಾದ್ರು ಒಂದು ಏನಾದ್ರು ಸಿಂಪಡಣೆ ಮಾಡೋಕ್ಕಾಗಲಿ, ಅದು ಒಂದು ಸರಿ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನಾವೆಲ್ಲನೂ ರಿಸ್ಟ್ರಿಕ್ಟ್ ಮಾಡಿದ್ರೆ ರೈತನಿಗೆ ಯಾವುದೂ ಮಾಡಲ್ಲ ಅವನು.
ಹೌದು.
ಅದಕ್ಕೋಸ್ಕರ ಸ್ವಲ್ಪನಾದರೂ ನೀವು it is a combination of the little bit of the conventional system of farming plus natural farming ಅದೆಲ್ಲ ಇದ್ದಾಗ ಓ ಪರವಾಗಿಲ್ಲ ಅಂತ ಇದನ್ನು ಬಂದು ನೋಡಿದವನು ಯಾರು ರೈತ ನೀವೇ ಹೇಳಿ, ಯಾವನ್ ರೈತ ಇಲ್ಲ ಇದು ಸರಿ ಇಲ್ಲ ನನಗೆ ಬೇಕಾಗಿಲ್ಲ ಅಂತನಾ, ಬೇಕು ಅಂತಾನೆ. ಯಾ
ಈ ರೀತಿ ಮೆಥಡಲ್ಲಿ ಒಂದು ಎಕರೆಯಲ್ಲಿ ಎಷ್ಟು ಸಂಪಾದನೆ ಮಾಡ್ಬೋದು ಅವನು?
ಇದು ಒಂದು ಎಕರೆಯಲ್ಲಿ ಈ ರೀತಿಲಿ ಕನಿಷ್ಠ ಪಕ್ಷ ಪ್ರತಿ ವರ್ಷ ಅವನಿಗೆ ಇವನು ಬೆಳೆ ಬೆಳ್ಕೊಂಡು ಏನು ಬೆಳೆ ಬೆಳ್ಕೊತಾನೋ ಅದ್ರ ಆದಾಯ ಅದ್ರ ಮೇಲೆ ಆದಾಯ ಬರುತ್ತೆ. ಮತ್ತು ಹಣ್ಣು ಮತ್ತು ಪಪ್ಪಾಯ, ಇದರಿಂದ ಕನಿಷ್ಠ ಪಕ್ಷ ಒಂದು ಪಪ್ಪಾಯ ಗಿಡದಲ್ಲಿ ಅವನಿಗೆ ಒಂದು ವರ್ಷಕ್ಕೆ ಅವನಿಗೆ ಕನಿಷ್ಠ ಪಕ್ಷ ಒಂದು ಎರಡು ಸಾವಿರ ರೂಪಾಯಿ ಅವನಿಗೆ ಇದು ಹುಟ್ಟುತ್ತೆ. ಸೀತಾಫಲದಲ್ಲಿ ಒಂದು ಗಿಡದಲ್ಲಿ ಕನಿಷ್ಠ ಪಕ್ಷ ಒಂದು ಸಾವಿರ ರೂಪಾಯಿ ಹುಟ್ಟುತ್ತೆ. ಆಮೇಲೆ ಇದು ಎಂಥದ್ದು ಉಳಿದವೆಲ್ಲ ಬಿಡಿ ಮರಗಳು. ಶ್ರೀಗಂಧ ಹದಿನೈದು ವರ್ಷ ಆದಮೇಲೆ, ಇಪ್ಪತ್ತು ವರ್ಷ ಆದಮೇಲೆ ಒಂದು ಶ್ರೀಗಂಧದ ಗಿಡನೇ ಇವನಿಗೆ ಸುಮಾರು ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಊಟ ಸಿಗುತ್ತೆ.
ಹ್ಞೂ ಹ್ಞೂ.
ರಕ್ತಚಂದನದಲ್ಲಿ ಐದು ಲಕ್ಷ ರೂಪಾಯಿ ಸಿ ಸಿಗುತ್ತೆ ಒಂದು ಗಿಡದಲ್ಲಿ.
ಓಕೆ.
ಒಂದು ಎಕರೆಯಲ್ಲಿ ಬೆಳೆದರೆ ಅವ್ನಿಗೆ ಕನಿಷ್ಠ ಪಕ್ಷ ಒಂದೇ ನಾಲ್ಕೈದು ಕೋಟಿ ರೂಪಾಯಿ ಬರುತ್ತೆ.
ಅದೇ ಹದಿನೈದು ಇಪ್ಪತ್ತು ವರ್ಷಕ್ಕೆ ಇನ್ನೂ ಜಾಸ್ತಿ ಬೇಕು ಅಂತಾರೆ, ಇಪ್ಪತ್ತೈದು ಮೂವತ್ತು ವರ್ಷ ಬೇಕು ಅಂತಾರೆ.
ಏನು ಖರ್ಚು ಮಾಡಿರ್ತೀರಿ ನೀವು?
ಹಾಂ
ಏನು ನೀವು ಖರ್ಚು ಏನು ಮಾಡಿರ್ತೀರಿ ಹೇಳಿ? ಖರ್ಚು ಏನೂ ಮಾಡಿರಲ್ಲ, ವ್ಯವಸಾಯ ಏನೂ ಮಾಡಿರಲ್ಲ, ಅದಾಗಿ ಅದು ಕಾಡು ಬೆಳ್ಕೊಂಡಿರುತ್ತೆ.
ಹಾಂ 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 ಹಾಂ. ಅದೇ ಒಂದು ಇಪ್ಪತ್ತೈದು ವರ್ಷನಾದ್ರು ಬೇಕಲ್ವ ಅದು ಕಟ್ ಮಾಡೋಕ್ಕೆ?
ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ, ಓಕೆ ಇಪ್ಪತ್ತೈದು ವರ್ಷನೇ ತೊಗೊಳ್ಳಿ.
ಹ್ಞೂ ಹ್ಞೂ
ಇಪ್ಪತ್ತೈದು ವರ್ಷಕ್ಕೆ ರೈತ ಇವಾಗ ನಿಮಗೆ ಹದಿನೈದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಕ್ಕೆ ನೀನು ಕೃಷಿ ಮಾಡೋಕ್ಕೆ ಶುರು ಮಾಡ್ತೀರಿ.
ಹ್ಞೂ.
ನೀನು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷಕ್ಕೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲಪ್ಪ, ನಾನು ನಾನು ರಿಟೈರ್ಮೆಂಟ್ ಆಗಬೇಕು, ನನಗೇನಾದ್ರು ಒಂದು ಇದು ಬೇಕು, ಅಷ್ಟೊತ್ತಿಗೆ ಮಗಳು ಮದುವೆ ಮಾಡಬೇಕು, ಯಾವುದೋ ಒಂದು ಇದಕ್ಕೆ ಸೇರ್ಕೊಳ್ತೀನಿ, ನೀನು ಆಸ್ಪತ್ರೆಗೆ ವ್ಯವಸಾಯ ಇದಕ್ಕೆ ಹೋಗ್ತೀವಿ, ಆವಾಗ ಆಮೇಲೆ ನನಗೆ ಒಂದು ವಾತಾವರಣ ಇಲ್ಲ, ಏನೂ ಇಲ್ಲ. ಅಷ್ಟೊತ್ತಿಗೆ ನಿಂದು ಈ ಥರ ಒಂದು ಕಾಡು ನಿನಗೆ ಮನೆ ಸುತ್ತ ಡೆವಲಪ್ ಆಗಿರುತ್ತಲ್ಲ, ಅದರೊಳಗೆ ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಕೊಂಡು ಆರಾಮ್ಸೆ ಇದು ಮಾಡ್ಕೊಂಡಿರ್ಬೋದಲ್ಲ.
ಹೌದು.
ಇದ್ರೊಳಗೆ ಓಕೆ, ಇದರಲ್ಲಿ ಇದನ್ನು ಶ್ರೀಗಂಧದ್ದು ಯಾರೋ ಕಳ್ಳರು ಒಂದು ಐದು ಗಿಡ ಕಡ್ಕೊಂಡು ಹೋದ್ರು ಅಂತ ಹೋಗಲಿ, ಇನ್ನೂ ಒಂದು ಬೇರ್ನಿಂದ ಬಂದಿರೋದು ಸಾಕು ನಿನಗೆ.
ಹ್ಞೂ ಹ್ಞೂ.
ಇದು ಕಡಿದ್ರೂ ಇದರಿಂದ ಮತ್ತೆ ಬೇರು ಬಿಡುತ್ತೆ. ಅಷ್ಟರೊಳಗಾಗಿ ಇದನ್ನೆಲ್ಲ ಈ ಪಕ್ಷಿಗಳೆಲ್ಲ ಇದ್ರದ್ದು ಶ್ರೀಗಂಧದ ಹಣ್ಣು ತಿಂದು ಮತ್ತೆ ಅಲ್ಲಿ ಬೀಜ ಬಿದ್ದು ಮತ್ತೆ ಶ್ರೀಗಂಧ ರೀಜನ್ರೇಟ್ ಆಗುತ್ತೆ. ಸೊ ಅದು ರೀಜನ್ರೇಟಿವ್ ಅಗ್ರಿಕಲ್ಚರ್ ಅಂತ ಹೇಳ್ತೀವಿ ನಾವು.
ಹೌದು ಹೌದು.
ನಾವೇನು ಮತ್ತೆ ಗಿಡ ನೆಡಬೇಕಾಗಿಲ್ಲ, ಅದರಡಿಗೆ ಅದೇ ಬೆಳ್ಕೊಳ್ಳುತ್ತೆ. ಆ ರಕ್ತಚಂದನ ಬೆಳೆಯಲ್ಲ, ಬಟ್ ಶ್ರೀಗಂಧ ಬೆಳೆಯುತ್ತೆ, ಆ ಥರ ಬೆಳೆಯುತ್ತೆ.
ಶ್ರೀಗಂಧ ಬೆಳೆಯುತ್ತೆ.
ಸೊ ಈ ಥರ ಒಂದು ಕೃಷಿನ ನೀವು ಮಾಡೋದ್ರಿಂದ, ಅರಣ್ಯ ಕೃಷಿ ಮಾಡೋದ್ರಿಂದ ನಿನಗೆ ನಿನಗೆ ಆಹಾರನೂ ಸಿಗುತ್ತೆ, ತರಕಾರಿನೂ ಸಿಗುತ್ತೆ, ಆಮೇಲೆ ವುಡ್ಡು ಸಿಗುತ್ತೆ.
ಹ್ಞೂ ಹ್ಞೂ. ಓಕೆ. ಹೌದು. ಹಾಗಲಕಾಯಿ.
ಅಯ್ಯೋ, ನಮ್ಮ ಅದರೊಳಗೆ ಬೆಳೆದಿದ್ದು ಹಾಗಲಕಾಯಿ ಇಷ್ಟು ನಾವು ಫಸ್ಟು ಇದು ಕಿತ್ತಾಗ ಅದ್ರದ್ದು ಫೋಟೋ ತೋರಿಸ್ತೀನಿ ರೀ, ಎಲ್ಲ ನನ್ನ ಹತ್ರ ಫೋಟೋಗಳಿದ್ದಾವೆ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇಷ್ಟು ದಪ್ಪ ಇಷ್ಟಿಷ್ಟು ಉದ್ದ ಇತ್ತು, ಈಗೆಲ್ಲ ಆಗೋಗ್ಬಿಟ್ಟಿದೆ ಇದು.
ಓಕೆ. ತಿನ್ನಿ, ಎಲ್ತ್ಕೊಳ್ಳೋದು ತಿನ್ನಿ,
ಹಿಂಗೇನಾ?
ಓ they want it.
ಪಲ್ಯ ಮಾಡಿ ತಿಂದಿದ್ದೀನಿ.
ಹಂಗೆ ತಿನ್ನಬೇಕು.
ಹ್ಞೂ ಸೊ ಹಾಂ ಸೊ ಇಲ್ಲಿ ನೋಡಿ, ಇದು ನಮ್ಮ ಬೆಳವಲ ಬಜಾರ್ ಇದರೊಳಗೆ ಸ್ಟೂಡೆಂಟ್ಸ್.
ಗಿಡದಲ್ಲಿ ಏನಿರುತ್ತೆ ಅದನ್ನು ಹಂಗೆ ತಿಂದರೆ ಅದರ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ನಿಮ್ಗೆ ಹೋಗುತ್ತೆ. ನಿಜವಾಗ್ಲೂ ಕಹಿ ಇಲ್ಲ ಇದು,
ಹ್ಞೂ
ಕೈ ಇಲ್ವಾ? ಹಾ.
ಸಿಕ್ಕಾಪಟ್ಟೆ ಸ್ವೀಟ್ ಇದೆ. ಆಗೋಯ್ತು ಒಂದೇ.
ರಕ್ತಚಂದನ ನೋಡ್ತೀರಾ?
ಹ್ಞೂ
ರಕ್ತಚಂದನ ಮರ ತೋರಿಸ್ತೀನಿ ಬನ್ನಿ.
ತಗೊಳ್ಳಿ. ಓಹ್, ಸಿಕ್ತಾ? ಇಲ್ಲ ಇಲ್ಲ, ನೀವೇ ತಗೊಳ್ಳಿ, ಚೆನ್ನಾಗಿರುತ್ತೆ ತಗೊಳ್ಳಿ.
ನೀವು ಹಂಗೆ ಹಸಿ ತಿಂತೀರಲ್ಲ, ಅದಕ್ಕೆ ಕೊಟ್ಟಿದ್ದು.
ಇಷ್ಟು ಬಯೋಮಾಸ್ ಬೆಳೆದಿರುತ್ತೆ ಇಲ್ಲಿ. ಇಲ್ಲಿ ಕ್ಯಾರೆಟ್ ಬೆಳೆದಿದ್ದು, ಕ್ಯಾರೆಟ್ ಈಗಲೂ ನೀವು ನೋಡ್ಬೋದು, ಹೂವು ಇದೆ, ಕ್ಯಾರೆಟ್ ಹೂವು ಅದೆಲ್ಲ.
ಹ್ಞೂ ಹ್ಞೂ
ಕ್ಯಾರೆಟ್ ಅಲ್ಲಿ ನೋಡಿ, ಕ್ಯಾರೆಟ್ ಹೂವು ಅದ್ರದ್ದು ಬೀಜ ಆಗಿದೆ, ಮಾಡ್ಕೋಬೋದು.
ಹ್ಞೂ ಹ್ಞೂ. ಓಕೆ.
ಇಲ್ಲಾರ ಕ್ಯಾರೆಟ್ ಬೆಳೆದಿದ್ವಿ,
ಹ್ಞೂ ಹ್ಞೂ.
ಅಲ್ಲಿ ಈರುಳ್ಳಿ ಬೆಳೆದಿದ್ವಿ, ಇಲ್ಲಿ ಕ್ಯಾರೆಟ್ ಬೆಳೆದಿದ್ವಿ ನೋಡಿ. ಇಲ್ಲಿ ಈಗಲೂ ಕ್ಯಾರೆಟ್ ಇದೆ.
ಓಕೆ.
ಸೊ ಎಲ್ಲ ಹಾರ್ವೆಸ್ಟಿಂಗ್ ಎರಡು ಮೂರು ಒಂದು ತಿಂಗಳು ಹಾರ್ವೆಸ್ಟ್ ಮಾಡ್ತಾಯಿದ್ರು ಇಲ್ಲಿ. ಈಗ ಎಷ್ಟು ಬೆಳೆದಿದೆ ಇಲ್ಲಿ ಹೇಳಿ?
ಹ್ಞೂ ಹೌದು.
ಹಾಂ, ಇದನ್ನೇನು ಮಾಡಿದ್ದೀವಿ, ಒಂದು ಮೇವಿಗೆ ತೊಗೋಬೋದು, ಇಲ್ಲಾಂದರೆ ಅಲ್ಲಿ ಬ್ರಷ್ ಕಟರ್ ಹೊಡೆದಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಬಿತ್ತು ಅದು? ಎಲ್ಲ ಅಲ್ಲಿ ಬಂದಿದೆ, ತ್ಯಾಜ್ಯ ವಸ್ತುಗಳು ಬಂದಿದೆ.
ಭೂಮಿ.
ನಿಮಗೆ ಅಡಿಷ್ನಲ್ ಗೊಬ್ಬರ ಏನಕ್ಕೆ ಬೇಕು ಭೂಮಿಗೆ?
ಹೌದು.
ಎಷ್ಟೇ ಕಲ್ಲು ಭೂಮಿ ಆಗಿದ್ದು, ಎಷ್ಟೇ ವಿ ಇದಾಗಿದ್ರೂ ಅದ್ರದ್ದು ಆಹಾರ ಅಲ್ಲೇ ಬಂದ್ಬಿಡ್ತು.
ಹ್ಞೂ
ಇದಕ್ಕೆ ಯಾವುದೇ ರೀತಿಯ ನೀವು ಆಹಾರ, ಒಂದೇ ಒಂದು ಇದು ಬೇಕಾಗಿರೋದಂದರೆ ಸ್ವಲ್ಪ ಮಳೆ ಆಸೆ ಚೆನ್ನಾಗಿ ಬಂದರೆ ಅಚ್ಚುಕಟ್ಟಾಗಿ ಬೆಳೆಯುತ್ತೆ.
ಹೌದು.
ನೋಡಿ, ಇದ್ರ ಮಧ್ಯದಲ್ಲಿ ಒಂದೊಂದು ರಕ್ತಚಂದನ, ಇದು ರೆಡ್ ಸೀತಾಫಲ ಇಲ್ಲಿ ಫುಡ್ ಬಂದಿದೆ.
ಓಕೆ,
ಇದು ರೆಡ್ ಸೀತಾಫಲ ಇಲ್ಲಿ ನೋಡಿ, ಇದು ಇದು ಪ್ರೀಮಿಯಂ ಬೆಲೆಗೆ ಹೋಗುತ್ತೆ ಇದು ರೆಡ್ ಸೀತಾಫಲ.
ಚೆನ್ನಾಗಿದೆ ಸರ್. ಇದೇ ಫಸ್ಟ್ ನಾನು ನೋಡಿದ್ದು ರೆಡ್ ಸೀತಾಫಲ.
ಹ್ಞೂ
ಹಣ್ಣೇನಾದ್ರು ವ್ಯತ್ಯಾಸ ಇರುತ್ತಾ?
ಭಾಳ ಮಧುರವಾಗಿರುತ್ತೆ, ಒಳಗೆ ಒಂಥರ ಟಿಂಜ್ ಆಫ್ ರೆಡ್ ಇರುತ್ತೆ, ಭಾಳ ಮಧುರವಾಗಿರುತ್ತೆ.
ಹಾಂ ಹಾಂ. ಓಕೆ.
ಇದು ನೋಡಿ, ಇದು ಐದು ವರ್ಷಕ್ಕೆ ಆ ಯೋ ಆರು ವರ್ಷಕ್ಕೆ ಅಂತ ಇಟ್ಕೊಳ್ಳಿ.
ಹಾಂ ಹಾಂ.
ಇದು tree themselves serves the water cons that day I didn't show the ಇದು ಸಮ್ ಫರ್ಗೆಟ್ ಅದು how nature conserves the ಇದನ್ನು ವಾಟರ್ ಅಂತ ಇನ್ನೊಂದು ಕ್ಲಾಸ್ ಮಾಡ್ತೀನಿ ನಾನು. ಇಲ್ಲಿ this is a bark of the tree. Okay, this bark is such that even in a dry conditions, whenever the area receives a little rain, ಅಲ್ಲಿ ಇದ್ರ ಮೂಲಕ ಈ ಈ ಗ್ರೂವ್ಸ್ ಇದೆಯಲ್ಲ, ಇದ್ರ ಮೂಲಕ ಮಳೆ ನೀರು ಕೆಳಗೆ ಬಂದು ಅದ್ರ ಬುಡಕ್ಕೆ ಬೀಳುತ್ತೆ. So that how the trees themselves will conserve the water in the forest. ಇಲ್ಲಿ ಆ ಪ್ಲೈನ್ ಇರೋದಕ್ಕೆ ಹಂಗಾಗಲ್ಲ, ಇದ್ರ ಎಲೆ ಎಲ್ಲ ಇರುತ್ತೆ, ಎಲ್ಲ ಹೋಗುತ್ತೆ.
ಹ್ಞೂ
ಇಲ್ಲಿ ಬಿದ್ದಿದ್ದ ನೀರು ಇದ್ರ ಮೂಲಕನೇ ಇರುತ್ತೆ.
Okay.
So that is how is a drought resistant plant ಇದು ರಕ್ತಚಂದನ.
ಇದು ಯಾವ ಮರ sir?
This a red sandals.
Red sandal ಇವನು ಪುಷ್ಪ
ಹ್ಮ್.
ಹ್ಞೂ
ಆ ಮರ
ಹ್ಞೂ ಹ್ಞೂ ಹೌದಲ್ವಾ?
ಪುಷ್ಪ ಪಿಕ್ಚರಲ್ಲಿ ಇದೇ ಹೀರೋ. ಹಾಂ.
ಹ್ಞೂ ಕಂಟಿನ್ಯೂಸ್ ಆಗಿ ಗ್ರೀನ್ ಮೆನ್ಯೂರ್ ಎಲ್ಲ ಬೆಳೆದು, ಇದು basically a forestry farming.
ಹ್ಞೂ Okay.
ಇಲ್ಲಿ ಹಾರ್ಟಿಕಲ್ಚರ್ ಗಿಡಗಳು ಇದ್ರೂ ಅವೆಲ್ಲ ಸೀಡ್ ಸೀಡ್ಲಿಂಗಿಂದ ಬೆಳೆದಿರೋದು, Not grafted ಅಲ್ಲ.
ಹಾಂ ಹಾಂ. ಓಕೆ. ಬೀಜದ ಗಿಡಗಳಿವೆಲ್ಲ.
ನೋಡಿ, ಇದು ಬೀಟೆ ಗಿಡ, ಬೀಟೆ ಮರ, ವನ್ನೆ ಮರ, ಸುರೆ ವನ್ನೆ ಮರ, ಮತ್ತಿ, ಕರಿಮತ್ತಿ, ಆಮೇಲೆ ಇದು ಎಂಥದ್ದು ಇದೆಂಥದ್ದು
ಹಾಂ. ಓಕೆ. ಹ್ಞೂ ಹ್ಞೂ. ಅರ್ಜುನ ಮರನ?
ಅರ್ಜುನ ಬಾ ಇದೆ ಎಂಥದ್ದು ಶಿವನೆ, ಆಮೇಲೆ ತಾರೆ, ಈ ಥರದ್ದೆಲ್ಲ ಇದು ಇನ್ನೂ ಒಂದಷ್ಟು ಗಿಡಗಳು ಈಗ ಕಲೆಕ್ಟ್ ಮಾಡ್ತಾಯಿದ್ದೀವಿ, ಅದು ಹಾಕ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇದ್ರ ಮಧ್ಯದಲ್ಲಿ ಈಗ ಏನು ಮಾಡಿದ್ದೀವಿ ಅಂದರೆ ಇದು ಅವರೆ, ತೊಗರಿ, ಆಮೇಲೆ ಆಮೇಲೆ ಕಾಳುಗಳಿಗೆ, ಇಲ್ಲ ಕಾಳುಗಳಿಗೆ, ಇದು ಕಾಳುಗಳಿಗೆ
ಹಾಂ ಓಕೆ. ಕಾಳುಗಳ್ಗ ಇಲ್ಲ ಹಸಿರು? ಹ್ಞೂ ಹ್ಞೂ ಕಾಳುಗಳು ತೊಗೊಂಡು ಆಮೇಲೆ ಹಸಿರೆಲ್ಲ ಗೊಬ್ಬರ ಆಗುತ್ತದೆ.
ಅದೇ ಗೊಬ್ಬರ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಕಾಳು ಹಾಕ್ತಾಯಿದ್ದೀವಿ ಇದಕ್ಕೆ. ಹ್ಞೂ ಇದು ಯಾಕೋ ನವಣೆ ಹಾಕಿದ್ವಿ, ಇದು ಹುಟ್ಟಿಲ್ಲ ಇದು.
ಹಾಂ ಹಾಂ
ಮತ್ತು ಈಗ ಈಗ ಹುಡ್ತಾ ಇದೆ, ಇಲ್ಲಿ ಹುಡ್ತಾ ಇದೆ. ಇದೆಲ್ಲ ನವಣೆ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದು ಹುಟ್ಟಿದೆ
ಓಕೆ.
ನೋಡಿ. ಈ ಥರ ಕಾಡು ಕೃಷಿ ಇದು, ಪ್ಯೂರ್ಲಿ ಕಾಡು.
ಕಾಡು.
ಈ ಥರ ಒಂದು ಸ್ಟೇಜ್ ಬೈ ಸ್ಟೇಜ್ ಇವಾಗೆಲ್ಲ ಈ ಕಡೆ ಕೊಟ್ಟಿದ್ದೀವಿ.
ಹಾಂ ಹಾಂ
ಎಲ್ಲ ಹೊಸ ಬೇರೆ ಬೇರೆ ಜಾತಿದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ ಇಲ್ಲಿ.
ಹ್ಞೂ ಹ್ಞೂ
This is that dangerous weed you talking about, sir.
ಹಾಂ ಯಾ ಅದು ಇದು ಬೆಳ್ಕೊಂಡಂಗೆ ಬೆಳ್ಕೊಂಡಂಗೆ ಅದು ಹೊರ್ಟೋಗುತ್ತೆ.
ಇಲ್ಲಿ ಬಂದಿದೆಲ್ಲ.
ಇಲ್ಲಿ ಅವರೆ ಗಿಡ ಹಾಕಿದ್ದೀವಿ ನೋಡು, ಕೊನರಿ, ಅದೇ ಅದು ಮಲ್ಚಿಂಗ್ ಆಗುತ್ತೆ, ಅದು ಹುಟ್ಟುತ್ತೆ.
ಕೊನ್ನಾರಿ ತಾನೇ ಇದು? ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತೊಗರಿ ಗಿಡ ಇದೆ ನೋಡಿ, ಅಲ್ಲೆಲ್ಲ ಒಂದು ತೊಗರಿ ಗಿಡ ಹುಟ್ಟಿದೆ ನೋಡಿ, ತೊಗರಿ.
ಹ್ಞೂ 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 ಹೌದೌದೌದು.
ಹ್ಞೂ ಆ ತೊಗರಿ ದೊಡ್ಡ ಗಿಡ ಆದಮೇಲೆ ಸ್ವಲ್ಪ ಇದನ್ನು ಸ್ವಲ್ಪ ಬ್ರಷ್ ಕಟ್ ಇದನ್ನು ಎಂಥದ್ದು ಸೈಕಲ್ ತಳ್ಳಿಬಿಟ್ರೆ ಇದ್ರ ಮಧ್ಯದಲ್ಲಿ ಇದೆಲ್ಲ ಹೋಗುತ್ತೆ.
ಹ್ಞೂ ಹೌದು.
ಅದು ಇದು ತೊಗರಿ ಗಿಡ ಕವರ್ ಆದಮೇಲೆ ಇದು ತಾನಾಗಿ ತಾನು ಸತ್ತೋಗುತ್ತೆ, ಬೆಳಕು ಬೀಳಲ್ಲ ಅದಕ್ಕೆ, ಅದು ಸತ್ತೋಗುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ಈಗ ಅದಕ್ಕೆ ಇಲ್ಲಿ ಕಾಡು ಗಿಡಗಳನ್ನ ಇನ್ನೊಂದು ಎರಡು ಮೂರು ಜಾತಿ ಕಾಡು ಗಿಡಗಳು ಮಿಸ್ ಆಗಿದ್ದಾವೆ, ಅದನ್ನು ತಂದು ಹಾಕ್ಬೇಕು.
ಹಾಂ ಹಾಂ
ಇದು ನೋಡಿ ಹೆಂಗೆ ಕಾಡು ಹೆಂಗೆ ಡೆವಲಪ್ ಆಗಿದೆ.
ಹೌದು.
ಹ್ಞೂ ಎಲ್ಲ ಸುತ್ತ ಬಾರ್ಡ್ರ್.
ಯಾವ ಮರ ಸರ್ ಇದು? ಆಮ್ಲನಾ ಅದು?
ಇದು ಆಮ್ಲ ಗಿಡ, ಇದು ಒಂದು ಜಾತಿ ಆಮ್ಲ, ಅದೊಂದು ಜಾತಿ ಆಮ್ಲ, ಎಲ್ಲ ಬೆಟ್ಟದ ನೆಲ್ಲಿಕಾಯಿಗಳು.
ಹಾಂ ಹಾಂ ಬೆಟ್ಟದ ನೆಲ್ಲಿಕಾಯಿ.
ಅದು ನೋಡಿ, ಅದು ಬೇರೆ ಥರ ಇದೆ ಅದು ಗಿಡನೇ, ಇಷ್ಟು ದಪ್ಪ ಹಣ್ಣಿರುತ್ತೆ ಅದರಿಗೆ.
ಹಾಂ ಹಾಂ ಹೌದೌದೌದು.
ಆಯಿತಾ, ಬನ್ನಿ ಈಗ ಬೇಗ ಕಡೆ ಹೋಗೋಣ.
ಹ್ಞೂ ಹ್ಞೂ
ಇನ್ನೊಂದು ಜೊತೆ
ಇದಂತೂ ಯಥೇಚ್ಛವಾಗಿದೆ ನಿಮ್ಮಲ್ಲಿ.
ಹ್ಞೂ ಪೀನಟ್ ಬಟ್ರು.
ಹ್ಞೂ ಹಾಂ
ಅದೇನಕ್ಕೆ ಹಾಕಿರೋದು ಜಾಸ್ತಿ ಅಂದರೆ ಒಂದು ಇದು ಬೀಸ್ಗೆ ಅದು ಒಳ್ಳೆ ಇದು ಎಲ್ಲೋ ಫ್ಲವರ್ಸ್ ಇರುತ್ತಲ್ಲ, ಅದು ಬೀಸ್ಗೆ is very good for bees.
ಹಾಂ ಹಾಂ okay okay. ಪರಾಗಸ್ಪರ್ಶ ಚೆನ್ನಾಗಾಗುತ್ತೆ, ಆ ಒಂದು ಉದ್ದೇಶನೂ ಇರುತ್ತೆ, ಮತ್ತು ಹಣ್ಣು ಸಿಗುತ್ತೆ.
ಯಾ
ಏನು ಪೀನಟ್ ಬಟರ್,
ಹಣ್ಣು ಸಿಗುತ್ತೆ. ಹ್ಞೂ
ಪೀನಟ್ ಅಲ್ಲ, ಬರೀ ಪೀನಟ್ ಬಟರ್ ಏಕೆ ಬರೀ ಪೀನಟ್,
ಪೀನಟ್ ಪೀನಟ್ ಬಟರೇ ಇದು. ಅದ್ರ ಗಿಡದ ಹೆಸ್ರೇ, ಹಣ್ಣಿನ ಹೆಸರೇ ಪೀನಟ್ ಬಟರ್ ಅಂತ.
ಪೀನಟ್ ಬಟರ್. ಹಾಂ ಅದೇನೆ
ಕಮ್ ಕತ್ಲಾಗುತ್ತೆ ಬನ್ನಿ.
ಬಂದಿಲ್ಲ ಅಲ್ವಾ ಇಲ್ಲಿಗೆಲ್ಲ?
ಇಲ್ಲೆಲ್ಲ ಬಂದಿದ್ದೀನಿ.
ನೋಡಿ ಇಲ್ಲಿ ಇರೋದು ಕರಂಡ.
ಹ್ಞೂ ಹ್ಞೂ ಕಲವಂಡ. ಓಕೆ.
ಇದು ಕಾಡು ಕಾಡಲ್ಲಿ ಬೆಳೀತಕ್ಕಂಥ ಕರಂಡ.
ಹ್ಞೂ ಹ್ಞೂ
ಇದು ಡೆವಲಪ್ಡ್ ವೆರೈಟೀಸ್ ಅಲ್ಲ.
ಹ್ಞೂ
ನಮ್ಮ ಮಧುಗಿರಿ ತಾಲೂಕಿನ ಕಾಡಲ್ಲಿ ಕಲೆಕ್ಟ್ ಮಾಡಿರೋದು. ನಮ್ಮೂರು ಮಧುಗಿರಿ, ಆ್ಯಕ್ಚುಲಿ ಮಧುಗಿರಿ ತಾಲೂಕು.
ಓಕೆ.
ಅಲ್ಲಿ ಕಲೆಕ್ಟ್ ಮಾಡ್ಕೊಂಡು ತಂದಾಕಿರೋದು. ನನಗೆ ಗೊತ್ತಿಲ್ಲ ಇದಿಷ್ಟು ಚೆನ್ನಾಗಿ ಬೆಳೆದಿದೆ ಅಂತ.
ಹ್ಞೂ ಹ್ಞೂ
ಮೊನ್ನೆ ನಮ್ಮ ಮನೆಯಮ್ಮ ತೋರಿಸಿದ್ರು, ಸರ್ ನೀವು ಇದು ಏಳೆಂಟು ವರ್ಷದಿಂದ ಯಾವುದೋ ಒಂದು ಕಡ್ಡಿ ತಂದಾಕಿದ್ರೆ ಮುಳ್ಳಿಂದು, ಅದೆಲ್ಲ ಚೆನ್ನಾಗಿ ಬಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಏನೇ ಆರೈಕೆ ಇಲ್ಲದೆ ಅದು ಕಾಡಲ್ಲಿ ಬೆಳೀತಿರ್ತಕ್ಕಂಥದ್ದು.
ಹ್ಞೂ ಓಕೆ.
ಇದು ಇದರಲ್ಲಿ ಇನ್ನೊಂದು ಸಣ್ಣ ಹಣ್ಣು ಬರೋದು ಇನ್ನೊಂದಿದೆ, ಅದನ್ನು ಈ ಸರಿ ತಂದಿದ್ದೀವಿ, ಕವಳೆ ಹಣ್ಣು ಅಂತ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದು ಕವಳೆ ಹಣ್ಣೆ, ಬಟ್ ಇದು ಮೊನ್ನೆ ಒಂದೆರಡು ಹಣ್ಣಾಗಿತ್ತು.
ಅದು ಉಪ್ಪಿನಕಾಯಿ ಬಳಸ್ತಾರಲ್ಲ?
ಇಲ್ಲ ಉಪ್ಪಿನಕಾಯಿಗೂ ಹಾಕ್ಬೋದು, ಹಣ್ಣೇ ತಿನ್ಬೋದು ಹಂಗೇನೆ.
ಹ್ಞೂ ಹ್ಞೂ
ಮಕ್ಕಳಿಗೆ ಭಾಳ ಒಳ್ಳೆ ಇದು.
ಈ ರೆಡ್ ಫ್ರೂಟ್ಸಾ ಇದೇ ಕರೋಂದಾ?
ಯಾ ರೆಡ್ ಫುಲ್ ಹಣ್ಣಾಗಬೇಕು ಅದು, ಕಾ ಬ್ಲ್ಯಾಕ್ ಆಗಿಬಿಡುತ್ತೆ.
ಅಲ್ಲ, ತಿನ್ಬೋದಾ ಇದು?
ಹಾಂ, ಫಸ್ಟ್ ಕ್ಲಾಸು.
ಹ್ಞೂ ಹ್ಞೂ
ನಾನೇ ತಿಂದಿದ್ದೀನಿ. ನಾನು ಸ್ಕೂಲಲ್ಲಿ ಮಿಡ್ಲ್ ಸ್ಕೂಲಲ್ಲಿ ಹೋಗ್ತಿದ್ದಾಗ ಶನಿವಾರ ಭಾನುವಾರ ಅಂದರೆ ಕಾಡು ಬಿಕ್ಕೆ, ಕಾಡು ಕವಳಿ ಹಣ್ಣು ಅದನ್ನೇ ನಾವು ಹುಡ್ಕೊಂಡು ಹೋಗ್ತಿದ್ದಿದ್ದು ಕಾಡಲ್ಲಿ. ಆವಾಗ ಹೋಗ್ಬಿಟ್ಟು ಎಲ್ಲ ನಮ್ಮ ಹೊಲದ ಪಕ್ಕನೇ ಕಾಡಿತ್ತು, ಅಲ್ಲಿ ಎಲ್ಲ ಈ ಥರ ಹಣ್ಣುಗಳು ಇರ್ತಿದ್ವು.
ಹ್ಞೂ ಹ್ಞೂ
ಈಗ ನಾನು ಈಗ ಈ ವಯಸ್ಸಿನಾಗ ಹೋಗಿ ಹುಡ್ಕೊಂಡು ತಂದು ಹಾಕಿದ್ದೀನಿ ಅಲ್ಲೆಲ್ಲ ಗಿಡಗಳ್ನ ಅವನ್ನ.
ಹ್ಞೂ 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 ಹ್ಞೂ
ಅದು ಇದು ಯಾವಾಗಲೂ ತಂದು ಹಾಕಿರೋದು ಅಲ್ಲೇ ಕಾಡಿಂದ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣು ಬಿಟ್ಟಿದೆ.
ಚೆನ್ನಾಗಿ ಬಂದಿದೆ. ಮತ್ತು ಇದು ಬೇಲಿ ಗಿಡಕ್ಕೆ, ಬೇಲಿಗೆ ತುಂಬ ಒಳ್ಳೆ ಗಿಡ ಅಲ್ವಾ?
ಹಾಂ, ಬೆಲೆಗೂ ಒಳ್ಳೆಯದು. ಆಮೇಲೆ ನಿಮಗೆ ಇದು ಬರುತ್ತೆ. ಇದು ನೋಡಿ, ಇದು ನಮ್ಮ ಕಾಡಿಂದೇ ಫಾಲ್ಸ ಇದು. ಆ ಫಾಲ್ಸನೇ ಬೇರೆ, ಇದೇ ಫಾಲ್ಸ ಬೇರೆ.
ಓಕೆ.
ಅದು ಡೆವಲಪ್ಡ್ ಫಾಲ್ಸ, ನರ್ಸರಿ ಇದ್ರವ್ರು ಕೊಟ್ಟಿರೋದು.
ಹ್ಞೂ ಹ್ಞೂ ಓಕೆ.
ಇದು ಕಾಡಲ್ಲೇ ಬೆಳೆದಿರೋ ಫಾಲ್ಸ ಇದು.
ಹ್ಞೂ ಹ್ಞೂ ಹ್ಞೂ
ಹಣ್ಣನ್ನು ಬರ್ತಾ ಇದೆ.
ಇಲ್ಲೂ ಹಣ್ಣು ಬರ್ತಾಯಿದೆ ನೋಡಿ ಎಲ್ಲ ಆ ಥರ. ಇದು ಕಾಡು ಹಣ್ಣು ಅಷ್ಟು ದಪ್ಪ ಇರಲ್ಲ, ಇದು ಕಾಡ್ದು ಕಾಡಲ್ಲೇ ಬರೋದು ಇದು.
ಹಾಂ ಹಾಂ
ಇದು ಬಹುನಿಯ ಅಂತ ತಿಳ್ಕೊಂಡು ನಾನು ಇದನ್ನು ಇದಕ್ಕೆ ರೆಸ್ಪಾನ್ಸ್ ಇದಕ್ಕೆ ಇಂಟ್ರೆಸ್ಟೇ ತೋರಿಸಿರ್ಲಿಲ್ಲ. ಈಗ ಇದು ಹಣ್ಣು ಬರ್ತಾಯಿದೆ. ಇದಕ್ಕೂ ಬೀಸಂತೂ ಯಾವಾಗಲೂ ಬೀಸಿರುತ್ತೆ ಇದರೊಳಗೆ, ಎಲ್ಲ ಇರುತ್ತೆ ಯಾವಾಗಲೂ ಬೀಸು.
ಹಾಂ, ಎಲ್ಲೋ ಹೂವುಗಳಿದೆಯಲ್ಲ.
ಬಾರ್ಡ್ರಲ್ಲೇ ಒಂದೆರಡು ಗಿಡ ಇದ್ದರೆ ಬೀಸ್ ನಿಮ್ಮ ನಿಮ್ಮ ಏನು ಬೀ ನೀವು ಸಾಕಬೇಕಾಗಿಲ್ಲ, ಅದರಟ್ಟಿಗೆ ಅದೇ ಬರ್ತಾಯಿದೆ ನೋಡಿ.
ಹ್ಞೂ ಹ್ಞೂ ಹೌದು.
ಎಷ್ಟು ಗಿಡ ಇದಾಗಿದೆ, ಎಷ್ಟು ಸಮೃದ್ಧವಾಗಿದೆ.
ನಾನು ಇದ್ರ ಹೂವು ನೋಡಿ ತಿರ್ಗಾ ಇಲ್ಲೇ ನಾವು ಹೊಸ್ದಾಗಿ ಹಾಕಿದಾರಲ್ಲ, ಇದೇನೆ ಪೀನಟ್ ಬಟರ್ನೇ ಅಂದ್ಕೊಂಡೆ.
ಇಲ್ಲ,
ಇದು ಮರ ದೊಡ್ಡದು ಇದು. ಇನ್ನಿದು ನಿಮ್ಮ ಹಳೆ ಕೃಷಿ ಹೊಂಡನಾ ಸರ್ ಇದು?
ಹೌದು, ಈ ವರ್ಷ ಸ್ವಲ್ಪ ನೀರು ಬಂದಿತ್ತು.
ಹ್ಞೂ ಹ್ಞೂ
ಇದು ಪಾರ್ಥೇನಿಯಮ್ನ ಏನು ಮಾಡಬೇಕು ಅಂದರೆ, ಇದು ಫ್ಲವರಿಂಗ್ ಬರೋದಕ್ಕಿಂತ ಮೊದಲೇ ಬ್ರಷ್ ಕಟರ್ ಹೊಡೆದ್ಬಿಟ್ರೆ ಗೊಬ್ಬರ ಆಗುತ್ತೆ.
ಹ್ಞೂ ಹೌದೌದು, ಫ್ಲವರಿಂಗ್ ಬಂದರೆ ಕಷ್ಟ.
ಹ್ಞೂ, ಫ್ಲವರಿಂಗ್ ಬಂದರೆ ಕಷ್ಟ. ಈ ಇವಾಗಲೂ ಹೊಡಿಬೋದು, ಇನ್ನೂ ಅದು ಮೆಚೂರ್ ಆಗಿಲ್ಲ, ಈಗ ಹೊಡಿಬೋದು ಬೇಕಾದ್ರೆ.
ಅಲ್ಲ, ಈಗ ಹೊಡಿಬೋದಾ?
ಇನ್ನೊಂದು ಸ್ವಲ್ಪ ಇದ್ದರೆ ಅದು ಮೆಚೂರ್ ಆಗೋವರೆಗೆ ಆಮೇಲೆ ಬೀಜ ಆಗ್ಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ಹೊಡಿಬೋದು. ಇದು ಲಿಚಿ, ಇದು ಒಳ್ಳೆ ನಮ್ಮ ಇದ್ರದ್ದೇ ಲಿಚಿ, ಚೆನ್ನಾಗಿ ಹಣ್ಣು ಬಿಡುತ್ತೆ ಇದು.
ಹಾಂ, ಲಿಚಿ. ಹ್ಞೂ ಹ್ಞೂ ಇದೇನು ಸರ್ ಹಲಸು ಒಂಥರ ಇದೆಯಲ್ಲ ಸರ್ ಇದು?
ಆ ಇದು ಸಿಂಗಪುರ್ ಜಾಕು. ಇದು ಅದು ಅಷ್ಟೊಂದು ಯಥೇಚ್ಛವಾಗಿ ಹಣ್ಣು ಬರಲ್ಲ ಅದ್ರಾಗೆ.
ಹಾಂ ಹಾಂ
ಬರುತ್ತೆ, ಜಾಸ್ತಿ ನಂಬರ್ಸ್ ಇರುತ್ತೆ, ಬಟ್ ತೊಳೆ ಜಾಸ್ತಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಡೈವರ್ಸಿಟಿಗೆ ಇದೆ ಇದು, ಅದೂ ಇರಲಿ ಅಂತ ಇಟ್ಟಿದ್ದೀವಿ.
ಓಕೆ.